ಸ್ನೇಹಿತರೆ, Narendra Modi ಅವರು ನಮ್ಮ ವಿಶ್ವದ ಒಬ್ಬ ಜನಪ್ರಿಯ ನಾಯಕ ಹಾಗೆ ಫೇಮಸ್ ರಾಜಕೀಯ ವ್ಯಕ್ತಿ ಅಂತಲೇ ಹೇಳಬಹುದು. ಇನ್ನು ಭಾರತ ಬೇರೆ ಬೇರೆ ರಾಷ್ಟ್ರಗಳ ಜೊತೆಗೆ ದ್ವಿಪಕ್ಷೀಯ ಸಂಬಂಧವನ್ನು ಹೊಂದಿದೆ. ಜೊತೆಗೆ ಬೇರೆ ಬೇರೆ ರೀತಿಯ ವ್ಯವಹಾರಗಳಲ್ಲಿ ಪಾಲುದಾರಿಕೆಯನ್ನು ಹೊಂದಿದೆ. ಹಾಗಾಗಿ Narendra Modi ಆಗಾಗ ವಿದೇಶಗಳಿಗೆ ಪ್ರವಾಸವನ್ನ ಮಾಡಬೇಕಾದಂತಹ ಪರಿಸ್ಥಿತಿ ಬರುತ್ತೆ. ಇನ್ನು Narendra Modi ಕಳೆದ 3 ವರ್ಷಗಳಲ್ಲಿ ವಿದೇಶಕ್ಕೆ ಎಷ್ಟು ಸಲ ಭೇಟಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ 38 ಬಾರಿ ವಿದೇಶಿ ಪ್ರವಾಸವನ್ನ ಕೈಗೊಂಡಿದ್ದಾರೆ ಅಂತ ಹೇಳಿ ಹೇಳಬಹುದು. ಇನ್ನು Narendra Modi ಹೀಗೆ ವಿದೇಶಿ ಪ್ರವಾಸವನ್ನ ಮಾಡೋದ್ರ ಮೂಲಕ ಭಾರತದ ಒಂದು ಪ್ರತಿಷ್ಠೆಯನ್ನ ಹೆಚ್ಚಿಸಿದ್ದಾರೆ ಅಂತಾನೆ ಹೇಳಬಹುದು. ಇನ್ನು ಜಾಗತಿಕ ಮಟ್ಟದಲ್ಲಿ ಮೋದಿಯ ಒಂದು ವರ್ಚಸ್ಸಾಗಿರಬಹುದು, ಅವರ ಫೇಮಸ್ ಆಗಿರಬಹುದು, ಇದೆಲ್ಲವೂ ಕೂಡ ವಿದೇಶ ಭೇಟಿಗಳಿಂದ ಜಾಸ್ತಿ ಆಗ್ತಾ ಇದೆ. ಆದರೆ ಮೋದಿ ವಿದೇಶ ಪ್ರವಾಸದ ಕುರಿತು ವಿಪಕ್ಷಗಳು ಆಗಾಗ ಟೀಕೆಯನ್ನು ಮಾಡ್ತಾ ಇರ್ತವೆ. ಯಾಕಂತ ಹೇಳಿದ್ರೆ ಮೋದಿ ಅತಿ ಹೆಚ್ಚು ಕಾಲ ವಿದೇಶದಲ್ಲಿ ಕಳೀತಾರೆ ಅಂತ ಹೇಳಿ ಆರೋಪಿಸ್ತಾರೆ. ಇದೀಗ ಮೋದಿ ವಿದೇಶ ಪ್ರವಾಸದ ಕುರಿತು ಅಂಕಿಅಂಶಗಳು ಬಯಲಾಗಿದ್ದು, ಇದು ಒಂದು ರೀತಿಯಲ್ಲಿ ಇದೀಗ ಚರ್ಚೆಗೆ ಕಾರಣವಾಗಿದೆ. ಪ್ರಧಾನಿ Narendra Modi ಅವರ ವಿದೇಶ ಪ್ರವಾಸದ ಬಗ್ಗೆ ವಿರೋಧ ಪಕ್ಷಗಳು ಹಲವು ಬಾರಿ ಕೆಲವೊಂದು ಹೇಳಿಕೆಗಳನ್ನು ಕೊಡ್ತಾ ಇರ್ತಾರೆ. ಅದರಲ್ಲಿ ಕಾಂಗ್ರೆಸ್ ಅಂತೂ ಅನೇಕ ಹೇಳಿಕೆಗಳನ್ನು ಕೊಡ್ತಾ ಇರ್ತಾರೆ. ಇತ್ತೀಚೆಗೆ ವಿರೋಧ ಪಕ್ಷಗಳ ಒತ್ತಡಕ್ಕೆ ಮಣಿದು ಕೇಂದ್ರ ಸರ್ಕಾರ 2022ರ ಮೇ ತಿಂಗಳಿನಿಂದ 2024ರ ಡಿಸೆಂಬರ್ ತಿಂಗಳವರೆಗೆ ಪ್ರಧಾನಿ Narendra Modi 38 ದೇಶಗಳಿಗೆ ಭೇಟಿ ಕೊಟ್ಟಿದ್ದಾರೆ ಅಂತ ಹೇಳಿ ಸಂಸತ್ನಲ್ಲಿ ಹೇಳಿದೆ. ಇನ್ನು ಕೇಂದ್ರ ಸರ್ಕಾರ ಇತ್ತೀಚೆಗೆ ರಾಜ್ಯಸಭೆಯಲ್ಲಿ Narendra Modi ಅವರ ಸರ್ಕಾರ 3 ವರ್ಷಗಳಲ್ಲಿ 38 ದೇಶಗಳಿಗೆ ಪ್ರಯಾಣಿಸಲಿಕ್ಕೆ 258 ಕೋಟಿ ರೂಪಾಯಿ ಖರ್ಚು ಮಾಡಿದೆ ಅಂತ ಹೇಳಿ ತಿಳಿಸಿದೆ. ಇನ್ನು 2023ರ ಜೂನ್ನಲ್ಲಿ ಅಮೆರಿಕ ಪ್ರವಾಸಕ್ಕೆ ಅತಿ ಹೆಚ್ಚು ಖರ್ಚನ್ನು ಮಾಡಲಾಗಿದೆ ಅಂತ ಹೇಳಿ ಕೇಂದ್ರ ತಿಳಿಸಿದೆ. ಇನ್ನು ವಿದೇಶ ಪ್ರವಾಸದ ವಿಷಯದ ಬಗ್ಗೆ ವಿರೋಧ ಪಕ್ಷಗಳು ಹಲವು ಬಾರಿ ಸಂಸತ್ನಲ್ಲಿ ಪ್ರಶ್ನೆಗಳನ್ನು ಎತ್ತಿವೆ. ಇನ್ನು ವಿರೋಧ ಪಕ್ಷಗಳ ಒತ್ತಡಕ್ಕೆ ಮಣಿದು ಮೋದಿ ಅವರ ವಿದೇಶ ಪ್ರವಾಸದ ಖರ್ಚಿನ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದೆ. ಇನ್ನು ರಾಜ್ಯಸಭೆಯ ವಿರೋಧ ಪಕ್ಷದ ನಾಯಕ ಹಾಗೂ ಕಾಂಗ್ರೆಸ್ ಸಂಸದ Mallikarjuna Kharge ಅವರು ರಾಜ್ಯಸಭೆಯಲ್ಲಿ ಪ್ರಧಾನಿ Narendra Modi ಅವರ ವಿದೇಶ ಪ್ರವಾಸದ ಕುರಿತು ಪ್ರಶ್ನೆಯನ್ನ ಕೇಳಿದ್ರು. ಆಗ ಈ ಮಾಹಿತಿ ಹೊರಗೆ ಬಂದಿದೆ. ಇನ್ನು ಕೇಂದ್ರ ಸರ್ಕಾರ 2023ರ ಜೂನ್ ತಿಂಗಳಲ್ಲಿ ಅಮೆರಿಕ ಪ್ರವಾಸ ಸಂದರ್ಭದಲ್ಲಿ ಅತಿ ಹೆಚ್ಚು ಹಣವನ್ನು ಖರ್ಚು ಮಾಡಲಾಗಿದೆ ಅಂತ ಹೇಳಿ ತಿಳಿಸಿದೆ. ಆ ಸಮಯದಲ್ಲಿ 22,89,68,509 ರೂಪಾಯಿ ಖರ್ಚು ಮಾಡಲಾಗಿತ್ತು. ಇನ್ನು ಜಪಾನ್ ಪ್ರವಾಸಕ್ಕೆ 17 ಕೋಟಿ ರೂಪಾಯಿ ಖರ್ಚು ಮಾಡಲಾಗಿದೆ ಅಂತ ಹೇಳಿ ಹೇಳಲಾಗಿದೆ. ಇನ್ನು ಕೇಂದ್ರದ ಮಾಹಿತಿಯ ಪ್ರಕಾರ ಮೋದಿಯವರ ವಿದೇಶ ಪ್ರವಾಸದಲ್ಲಿ ಮಿಸ್ಲೇನಿಯಸ್ ಅಥವಾ ಇತರ ಖರ್ಚು 75,70,50,726 ರೂಪಾಯಿ ಆಗಿದೆ. ಮೋದಿ ವಿದೇಶಿ ಪ್ರವಾಸದ ಲೆಕ್ಕ ಇದೀಗ ವಿಪಕ್ಷಗಳ ಒಂದು ರೀತಿಯಲ್ಲಿ ಏನಂತ ಹೇಳ್ತಾರೆ, ಟೀಕೆ ಮಾಡುವಂತಹ ಒಂದು ಸಾಧ್ಯತೆಯನ್ನು ತುಂಬ ಹೆಚ್ಚಿಸಿದೆ ಅಂತ ಹೇಳಬಹುದು. ಇನ್ನು ಇದು ಬಿಜೆಪಿಯ ಮೇಲೆ ಮತ್ತಷ್ಟು ಆರೋಪಗಳನ್ನು ಮಾಡಲಿಕ್ಕೆ, ಮತ್ತಷ್ಟು ಟೀಕೆಗಳನ್ನು ಮಾಡಲಿಕ್ಕೆ ಇದು ಸಹಾಯ ಮಾಡುತ್ತೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು Narendra Modi ವಿದೇಶಕ್ಕೆ ಪ್ರವಾಸ ಕೊಟ್ಟಂತಹ ಸಂದರ್ಭದಲ್ಲಿ ದೊಡ್ಡ ದೊಡ್ಡ ಹೋಟೆಲ್ಗಳಲ್ಲಿ ಉಳಿದುಕೊಳ್ತಾರೆ, ಹಾಗೆ ಬೇರೆ ಬೇರೆ ಖರ್ಚುಗಳಿರುತ್ತೆ. ಇದೆಲ್ಲ ಖರ್ಚುಗಳಿಂದಾಗಿ ಇಷ್ಟೊಂದು ವೆಚ್ಚವಾಗ್ತಾ ಇದೆ ಪ್ರಧಾನಿ ಮೋದಿಯವರ ಒಂದು ವಿದೇಶ ಪ್ರವಾಸ ಅಂತ ಹೇಳಿ ಹೇಳಲಾಗ್ತಾ ಇದೆ. ಮೋದಿಯವರು ವಿದೇಶದಲ್ಲಿ ಇರ್ತಾರಲ್ವಾ, ಆ ಸಂದರ್ಭದಲ್ಲಿ ಅವರ ಒಂದು ವಾಸ್ತವ್ಯಕ್ಕೆ, ಅವರು ಒಂದು ಉಳಿದುಕೊಳ್ಳೋದಕ್ಕೆ ಸುಮಾರು 100,22,22,726 ರೂಪಾಯಿ ಖರ್ಚು ಮಾಡಲಾಗಿದೆ. ಇನ್ನು ಮೋದಿಯವರ ವಿದೇಶ ಪ್ರವಾಸದಲ್ಲಿಯೇ ಅತಿ ಕಡಿಮೆ ಖರ್ಚಾಗಿದ್ದು ನೇಪಾಳ ಪ್ರವಾಸದ ಸಂದರ್ಭದಲ್ಲಿ ಅಂತ ಹೇಳಿ ಹೇಳಲಾಗ್ತಾ ಇದೆ. ಈ ಪ್ರವಾಸಕ್ಕೆ ಖರ್ಚಾಗಿರೋದು 80 ಲಕ್ಷ ಅಂತ ಹೇಳಿ ಇದೀಗ ಹೊರಗೆ ಬಂದಿರುವಂತಹ ಮಾಹಿತಿ. ಒಟ್ಟಿನಲ್ಲಿ ನರೇಂದ್ರ ಮೋದಿಯರ ವಿದೇಶ ಪ್ರವಾಸ ಇದೆಯಲ್ವಾ, ಇದು ತುಂಬ ದುಬಾರಿ, ಹಾಗೆ ಒಂದು ರೀತಿಯಲ್ಲಿ ಏನಂತ ಹೇಳ್ತಾರೆ, ನಮ್ಮ ಭಾರತಕ್ಕೆ ಇದು ಒಂದು ರೀತಿಯಲ್ಲಿ ಬರ್ಡನ್ ಅಂತಲೇ ಹೇಳಬಹುದು. ಆದರೆ Narendra Modi ಯವರು ವಿದೇಶಕ್ಕೆ ಪ್ರವಾಸ ಕೊಡುವಂಥದ್ದು ಹಾಗೆ ಅಲ್ಲಿನ ನಾಯಕರನ್ನ ಭೇಟಿಯಾಗುವಂಥದ್ದು ಕೂಡ ಬಹಳ ಮುಖ್ಯ.